ಎಲ್ರಿಗೂ ನಮಸ್ಕಾರ. ನಾನು ವಿನುತಾ ಹೆಗಡೆ, Vishwavani ಯಿಂದ ಸಿರ್ಸಿ. ಉತ್ತರ ಕನ್ನಡ ಜಿಲ್ಲೆ ಅಂದರೆ ಪಶ್ಚಿಮ ಘಟ್ಟ ಪ್ರದೇಶಕ್ಕೆ ಒಳಪಟ್ಟಂತಹ ಒಂದು ಕಾಡು ನಾಡು ಎರಡು ಹೊಂದಾಣಿಕೆಯಲ್ಲಿ ಇರುವಂತಹ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ಕಾಡಿಗೆ ಎಷ್ಟು ಹತ್ತಿರವಾಗಿ ಮನುಷ್ಯರು ಇರ್ತಾರೆ, ಮನುಷ್ಯರಿಗೆ ಎಷ್ಟು ಹತ್ತಿರವಾಗಿ ಕಾಡು ಪ್ರಾಣಿಗಳು ಇರ್ತಾರೆ ಅನ್ನುವಂಥದ್ದು ಇಲ್ಲಿಯ ಸಹಜೀವನವನ್ನು ನಡೆಸುವಂತ ಎಲ್ಲರಿಗೂ ಗೊತ್ತು. ಆದರೆ ಕೆಲವು ಸಾರಿ ಏನೊಂದು ಉತ್ತಮವಾದಂತಹ ಅಥವಾ ಮುಂದಿನ ಪೀಳಿಗೆ ಇರಬೇಕು ಅನ್ನುವಂಥದ್ದು ನಶಿಸಿ ಹೋಗುವಂತಹ ಪ್ರಾಣಿಗಳನ್ನು ಉಳಿಸೋದಿಕ್ಕೆ ಇಲ್ಲಿಯ ಫಾರೆಸ್ಟ್ ಇಲಾಖೆ ಮುಂದಾಗಿದೆ. ರಾಜ್ಯದಲ್ಲಿಯೇ ಮೊದಲ ಬಾರಿ ಎನ್ನುವಂತೆ ಕೆನೋಪಿ ವಾಕ್ ಅನ್ನ ಸಿಂಗಳಿಕಗೆ ಅಂತಾನೆ ಮಾಡಿದೆ. ಈ ಸಿಂಗಳಿಕ ಎಲ್ಲ ನಮ್ಮ ದೇಶದಲ್ಲೋ ಅಥವಾ ರಾಜ್ಯದಲ್ಲೋ ಎಲ್ಲ ಕಡೆಯೂ ಕಾಣಸಿಗೋದಿಲ್ಲ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವಿಶೇಷವಾದಂತಹ ಪ್ರಭೇದ ಇದು. ಇದು ರಸ್ತೆಯಲ್ಲಿ ಆಚೆ ಈಚೆ ಪಾಸ್ ಆಗುವಾಗ ಸಾವನ್ನಪ್ಪಬಾರದು ಅನ್ನುವಂಥ ನಿಟ್ಟಿನಲ್ಲಿ ಮೇಲಿಂದ ಮೇಲೆ ಓಡಾಡೋದಕ್ಕೆ ಫಾರೆಸ್ಟ್ ಇಲಾಖೆ ಈ ಒಂದು ಉತ್ತಮವಾದಂತಹ ಕಾರ್ಯವನ್ನ ಮಾಡಿದೆ. ನಾನು ನಿಮ್ಗೆ ಇವತ್ತು ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಎಷ್ಟು ವೆಚ್ಚವನ್ನು ಮಾಡಿದ್ದಾರೆ, ಯಾವ ರೀತಿನಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರಣ್ಯ ಇಲಾಖೆಯವರು ಸೇರ್ಕೊಂಡು ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ, ಅಥವಾ ಬೇರೆ ಒಂದು ಕಾಡು ಪ್ರದೇಶದಲ್ಲಿ ಇರುವಂತಹ ಪ್ರಾಣಿಗಳಿಗೆ ಯಾವ ರೀತಿನಲ್ಲಿ ನಿರ್ಮಾಣ ಮಾಡಬಹುದು ಅನ್ನುವಂಥದ್ದಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಫಾರೆಸ್ಟ್ ಇಲಾಖೆ ಮಾದರಿಯಾಗಿದೆ.
ನನ್ನ ಹೆಸರು ರಾಘವೇಂದ್ರ ಆರ್.ಡಿ., ಉಪವಲಯ ಅರಣ್ಯಾಧಿಕಾರಿ, ಸಿದ್ದಾಪುರ ವಲಯ. ಈಗ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಅಳಿವಿನಂಚಿನಲ್ಲಿರುವ ಅಪರೂಪದ ಪ್ರಾಣಿಗಳಾದ ಸಿಂಗಳಿಕ ಕಂಡು ಬರ್ತವೆ. ಇದನ್ನೇ ನಮ್ಮಲ್ಲಿ ಸಿಂಗಳಿಕ ಮೊದಲೆಲ್ಲ ಇಲ್ಲಿ ಏನು ಒಂದು ಪ್ರದೇಶದಿಂದ ಬೇರೆ ಕಡೆ ಪ್ರದೇಶಕ್ಕೆ ಹೋಗಬೇಕು ಅಂದರೆ ಅವು ರಸ್ತೆ ದಾಟ್ಲಿಬೇಕಾದ್ರೆ ಕಿಲ್ ಆಗ್ತಿತ್ತು ರೋಡ್ ಆಕ್ಸಿಡೆಂಟಲ್ಲಿ. ಅದಕ್ಕೋಸ್ಕರ ನಾವು ಕ್ಯಾನೋಪಿ ಬ್ರಿಡ್ಜ್ ಎಲ್ಲ ಮಾಡಿದ್ವಿ. ಅಂದರೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಅವಕ್ಕೆ ದಾಟಲಿಕ್ಕೆ ಒಂದು ಸೇತುವೆ ರೀತಿ ಮಾಡಿದ್ವಿ ನ್ಯಾಚುರಲ್ ಆಗಿ. ಅದನ್ನೇ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ಗೇರ್ಸೊಪ್ಪ ವಲಯದಲ್ಲಿ. ಗೇರ್ಸೊಪ್ಪದಿಂದ ನೆಕ್ಸ್ಟು ಕ್ಯಾದಗಿ ವಲಯ ಮತ್ತು ಸಿದ್ದಾಪುರ ವಲಯದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ ನಾವು. ಆಮೇಲೆ ಅದನ್ನೇ ಕ್ಯಾನಪಿ ವಾಕು, ಅದನ್ನೇ ಕ್ಯಾನಪಿ ವಾಕ್ ಇದನ್ನು ಮಾಡಿದ ನಂತರ ಅಲ್ಲಿ ನಾವು ಕ್ಯಾಮ್ರಾನೆಲ್ಲ ಇಟ್ಟು ಚೆಕ್ ಮಾಡಿ ನೋಡಿದ್ವಿ. ಆವಾಗ ಸಿಂಗಳಿಕ ಪ್ರಾಣಿಗಳೆಲ್ಲ ಕ್ಯಾನಪಿ ವಾಕಲ್ಲೇ ಒಂದು ಮರದಿಂದ ಇನ್ನೊಂದು ಮರಕ್ಕೆ ರಸ್ತೆ ದಾಟುವಾಗ ರಸ್ತೆನೇ ಅವಾಯ್ಡ್ ಮಾಡಿಕೊಂಡು ಅವು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಕ್ಯಾನಪಿ ಬ್ರಿಡ್ಜಲ್ಲಿ ಮುಖಾಂತರ ಪಾಸ್ ಆಗಿದ್ದೆಲ್ಲ ವಿಡಿಯೋ ಫುಟೇಜ್ ಎಲ್ಲ ನಮ್ಗೆ ಕಂಡು. ಆವಾಗ ನಾವು ಇದು ಕ್ಯಾನಪಿ ಬ್ರಿಡ್ಜ್ ಎಲ್ಲ ಮಾಡಿದ್ದು.
ನಮಗೆ ಯಶಸ್ವಿ ಆಯಿತು ಅಂತ ಗೊತ್ತಾಯಿತು. ಹೀಗೆ ನಾವು ಇನ್ನೂ ಮುಂದೆ ಇನ್ನೂ ಸುಮಾರಷ್ಟು ಲೊಕೇಶನ್ಸ್ ಇದ್ದಾವೆ, ಅಂತಲ್ಲೆಲ್ಲ ಕ್ಯಾನೋಪಿ ಬ್ರಿಡ್ಜ್ ಅಳವಡಿಸ್ಬೇಕು ಅಂತ ಇನ್ನೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಅರಣ್ಯ ಇಲಾಖೆಯಿಂದ ಒಂದು ಯಶಸ್ವಿಯಾದ ಕಾರ್ಯ ಆಗಿದೆ. ಇದು ಇಡೀ ಆಲ್ ಓವರ್ ಇಂಡಿಯಾದಲ್ಲೇ ನಮ್ಮ ಕರ್ನಾಟಕದಲ್ಲೇ ಮೊದಲನೇದು, ಇದು ಮೊದಲನೇ ಇಂಪ್ಲಿಮೆಂಟೇಷನ್ ಆಗಿದ್ದು.
ಸುಮ್ಮನೆ ಸುಮ್ಮನೆ.
ಎಷ್ಟ ಹೋಯ್ತು.